ನಿಮಗೆ ಈ ಒನ್ ಟು ಫಿಫ್ತ್ ರಿಕ್ರೂಟ್ಮೆಂಟಲ್ಲಿ there is only one paper ಅಷ್ಟೇ ಇರೋದು. ಯಾವುದೇ ಕಾರಣಕ್ಕೂ ನಿಮಗೆ ಎರಡು ಪತ್ರಿಕೆ ಇರಲ್ಲ ಇಲ್ಲಿ. It's a common for every aspirants ಅಥವಾ it's a common for every one. ಪ್ರತಿಯೊಬ್ಬರಿಗೂ ಒಂದೇ ಪತ್ರಿಕೆ ಮಾತ್ರ ನಿಮಗೆ ಡಿ ಎಡ್ ಎಕ್ಸಾಮ್ಸಲ್ಲಿ, I mean one to fifth recruitment ಎಕ್ಸಾಮ್ಸಲ್ಲಿ ಇರುವಂಥದ್ದು. ಅದು ನಿಮಗೆ ನೂರ ಐವತ್ತು ಅಂಕಗಳಿಗೆ. ಏನಕ್ಕೆ ಕೇವಲ ಒಂದೇ ಒಂದು ಪೇಪರ್ ಮಾಡಿದರೆ ಅಂದರೆ, ಫಾರ್ ಎಕ್ಸಾಂಪಲ್ ಈಗ ಪ್ರೈಮರಿ ಲೆವೆಲಲ್ಲಿ ಯಾರೆಲ್ಲ ಒಂದು ಅಭ್ಯರ್ಥಿಗಳು ಈಗ ಡಿ ಎಡ್ ಮಾಡಿಕೊಂಡು ಅಲ್ಲಿ ಒನ್ ಟು ಫಿಫ್ತ್ಗೆ ಟೀಚ್ ಮಾಡ್ತಾ ಇದ್ದಾರೋ, ಬೇಕಾದ್ರೆ ಅವ್ರನ್ನ ಕೇಳಿ, ನೀವು ಮಾಡಿದ್ರೆ ನಿಮಗೆ ಗೊತ್ತಿರುತ್ತೆ. ಈಗ ಅವರೆಲ್ಲ ಕೇವಲ ಒಂದೇ ಒಂದು ಸಬ್ಜೆಕ್ಟನ್ನು ಮಾತ್ರ ಹೋಲ್ಡ್ ಮಾಡ್ತಾ ಇರಲ್ಲ ಅಲ್ಲಿ. ಈಗ ಅವರು ಒಂದು ಬಿ ಎ ಮಾಡಿಕೊಂಡು ಅಲ್ಲಿ ಎಚ್ ಇ ಕೆ ಇದ್ರೆ ಕನ್ನಡ ಮಾತ್ರ ಮಾಡ್ಲಿಕ್ಕೆ ಅವ್ರಿಗೆ ಅವಕಾಶ ಇರಲ್ಲ ಅಲ್ಲಿ. ಯಾಕೆಂದರೆ ಒನ್ ಟು ಫಿಫ್ತ್ ಅಂತ ಬಂದಾಗ ಆಲ್ಮೋಸ್ಟ್ ಆ ಒಂದು ಲೆವೆಲ್ ಒಂದು ಸ್ಕೂಲಲ್ಲಿ ಎಲ್ಲ ಸಬ್ಜೆಕ್ಟ್ಸನ್ನು ಅವ್ರು ಹೋಲ್ಡ್ ಮಾಡ್ತಾ ಇರ್ತಾರೆ. ಹಾಗಾಗಿ ಡಿ ಎಡ್ ಆಸ್ಪಿರೆಂಟ್ಸ್ ಅಂತಂದರೆ ಅಥವಾ ಡಿ ಎಡ್ ಮಾಡ್ಕೊಂಡು ಟೀಚರ್ಸ್ ಆಗಬೇಕು ಅಂತ ಅನ್ಕೊಂಡಿರೋರು ಎಲ್ಲ ಸಬ್ಜೆಕ್ಟ್ನು ಅವರು ಮಾಡಬೇಕಾಗುತ್ತೆ ಇನ್ ಕೇಸ್ ರಿಕ್ರೂಟ್ಮೆಂಟಲ್ಲಿ ಅಪಾಯಿಂಟ್ ಆದರೆ. ಹಾಗಾಗಿ ಇಲ್ಲಿ ಈ ಡಿ ಎಡ್ ನೇಮಕಾತಿಗಳಲ್ಲಿ ಯೂಶಲಿ ಅಥವಾ ಈ ಒನ್ ಟು ಫಿಫ್ತ್ ರಿಕ್ರೂಟ್ಮೆಂಟ್ಸಲ್ಲಿ ಕೇವಲ ಒಂದೇ ಒಂದು ಪತ್ರಿಕೆ ಇರುತ್ತೆ, ಅದು ನೂರ ಐವತ್ತು ಅಂಕಗಳಿಗೆ. ಈಗ ಒಂದು ಕಡೆಯಿಂದ ನೋಡೋಣ, ಈ ನೂರೈವತ್ತು ಅಂಕಗಳು ಹೇಗೆಲ್ಲ ಕ್ಲಾಸಿಫಿಕೇಶನ್ ಆಗಿರುತ್ತೆ ಅಂತ ನೀವು ಒಂದು ಕಡೆಯಿಂದ ನಿಮಗೆ ಹೇಳ್ತಾ ಹೋಗ್ತೀನಿ. ನಿಮ್ಮ ಸ್ಕ್ರೀನ್ ಅಬ್ಸರ್ವ್ ಮಾಡಿ ನೋಡಿ. ಮೊದಲನೇದು ಬಂದು ಸಾಮಾನ್ಯ ಜ್ಞಾನ ಫಿಫ್ಟೀನ್ ಮಾರ್ಕ್ಸ್, ಶೈಕ್ಷಣಿಕ ಮನೋವಿಜ್ಞಾನ twenty five marks, Kannada twenty marks, English twenty five marks, general science twenty marks, mathematics twenty marks and the last one computer twenty five marks. ಇಷ್ಟು ಅಂಕಗಳನ್ನು ಸೊ ನೀವು ಅಡಿಷನ್ ಮಾಡಿದ್ರೆ ಟೋಟಲ್ ಒನ್ ಫಿಫ್ಟಿ ಮಾರ್ಕ್ಸ್ ಆಗುತ್ತೆ. ಈಗ ಏನೆಲ್ಲ ವಿಷಯಗಳನ್ನ ಪ್ರಿಪೇರ್ ಆಗಬೇಕು ಅದನ್ನು ನಿಮಗೆ ಒಂದು ಹೇಳೋ ಪ್ರಯತ್ನ ಮಾಡ್ತೀನಿ. ಈಗ ಸಾಮಾನ್ಯ ಜ್ಞಾನ ಅಂದರೆ ನಿಮಗೆಲ್ಲ ಗೊತ್ತಿರುತ್ತೆ, it is nothing but current affairs ಅಂತಂದರೆ ಪ್ರಚಲಿತ ವಿದ್ಯಮಾನಗಳು ಅಂತ ಏನಿರುತ್ತೆ. ಸೊ ಅವೆಲ್ಲವನ್ನ ನೀವು ಈಗ ನೀವು G P S T R ಎಕ್ಸಾಮ್ಗೆ ಪ್ರಿಪೇರ್ ಆಗಬೇಕಾದ್ರೆ ನೀವು ಹೇಗೆಲ್ಲ ಪ್ರಿಪೇರ್ ಆದ್ರಿ ಜನರಲ್ ಪೇಪರಿಗೆ ಜಿ ಕೆನಲ್ಲಿ, ಸೊ ಅದೇ ರೀತಿಯಾಗಿ ಇದಕ್ಕೂ ನೀವು ಪ್ರಿಪೇರ್ ಆಗಬೇಕಾಗುತ್ತೆ. ಇನ್ವೆನ್ಷನ್ಸು ಅಥವಾ ಒಂದು ಡಿಸ್ಕವರೀಸು, ಫೇಮಸ್ಸು, ಅವಾರ್ಡ್ಸು, ರಿವಾರ್ಡ್ಸು, ಮತ್ತು ಕೆಲವೊಂದು ಟ್ರೀಟೀಸು, ಮತ್ತು ಔಟ್ ಆಫ್ ಕಂಟ್ರಿ ಟ್ರೀಟೀಸ್ಗಳು, ಮತ್ತು ಏನಾದರೂ ಈ ಜ್ಞಾನಪೀಠ ಪ್ರಶಸ್ತಿಗಳು ರೀಸೆಂಟಾಗಿ ನಡೆದರೆ ಅವುಗಳ ಸಂಬಂಧಪಟ್ಟ ಹಾಗೆ, ಸೊ ಹೀಗೆಲ್ಲ ಕ್ವಶನ್ಸ್ ಇರುತ್ತೆ, ನೀವು ಅವುಗಳನ್ನು ನೋಡ್ಕೊಳ್ಬೇಕಾಗುತ್ತೆ. ಇನ್ನು ಶೈಕ್ಷಣಿಕ ಮನೋವಿಜ್ಞಾನದಲ್ಲಿ ನೀವು ಟಿ ಇ ಟಿ ಎಕ್ಸಾಮಲ್ಲಿ ನಿಮಗೆ ಶೈಕ್ಷಣಿಕ ಮನೋವಿಜ್ಞಾನ ಮೂವತ್ತು ಅಂಕಗಳಿಗಿತ್ತು. ನೀವು ಅಲ್ಲಿ ಏನು ಓದ್ಕೊಂಡ್ರಿ ಅಷ್ಟನ್ನು ಎಗೇನ್ ಇಲ್ಲಿ ಓದಬೇಕಾಗುತ್ತೆ ಇಡೀ ಶೈಕ್ಷಣಿಕ ಮನೋವಿಜ್ಞಾನದಲ್ಲಿ. ಅದನ್ನು ಇಲ್ಲಿ ಈಗ ಒನ್ ಟು ಫಿಫ್ತ್ ರಿಕ್ರೂಟ್ಮೆಂಟಲ್ಲಿ ಈ ಟ್ವೆಂಟಿ ಫೈವ್ ಮಾರ್ಕ್ಸ್ಗೆ ಏನು ಒಂದು ಎಜುಕೇಷನ್ ಸೈಕಾಲಜಿ ಇರುತ್ತೆ ಅಷ್ಟನ್ನು ಓದಬೇಕಾಗುತ್ತೆ. ಆ್ಯಂಡ್ ಅಲಾಂಗ್ ವಿತ್ ಇಲ್ಲಿ ಒಂದಷ್ಟು ಬೋಧನಾ ಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ಕ್ವಶನ್ಸ್ ಇರುತ್ತೆ, ಆ ಪೆಡಾಗಜಿಗೆ ಸಂಬಂಧಪಟ್ಟಂಥ ಒಂದಷ್ಟು ಅಂಶಗಳನ್ನು ಕೂಡ ನೀವು ಇಲ್ಲಿ ಪ್ರಿಪೇರ್ ಆಗಬೇಕಾಗುತ್ತೆ. ಇನ್ನು ನೀವು ನಂಗೆ ಸ್ವಲ್ಪ ಟೈಮ್ ಕೊಟ್ಟರೆ ಈ ಡಿ ಎಡ್ ಕ್ವಶನ್ ಪೇಪರ್ಸನ್ನು ನಾನು ಶೇರ್ ಮಾಡೋ ಪ್ರಯತ್ನ ಮಾಡ್ತೀನಿ. ಫಸ್ಟ್ ಇದನ್ನು ಪ್ಯಾಟರ್ನ್ ತಿಳ್ಕೊಳ್ಳಿ. ಈಗ ಇನ್ನು ನೆಕ್ಸ್ಟು ಕನ್ನಡಕ್ಕೆ ಬಂದರೆ, ಈಗ ಯಾರೆಲ್ಲ ಕನ್ನಡದಲ್ಲಿ ಟೀಚರ್ಸ್ ಆಗಬೇಕು ಅಂತ ಅಂದ್ಕೊಂಡಿರೋ ಅವರೆಲ್ಲ ಸೊ ಮಿನಿಮಮ್ ಫಿಫ್ಟಿ ಪರ್ಸೆಂಟ್ ಇರಬೇಕು.
ಫಿಫ್ಟಿ ಪರ್ಸೆಂಟು ಯಾರಿಗೆ ಈ ಜಿ ಎಮ್ ಈಗ ಸೊ ಒಂದು ಕ್ಯಾಟಗರಿಲಿ ಯಾರು ಬರ್ತಾರೆ ಅವ್ರಿಗೆ ಬೇಕಾಗುತ್ತೆ. ಇನ್ನು ಉಳಿದಂತೆ ಈ ಎಸ್ ಸಿ, ಎಸ್ ಟಿ ಮತ್ತು ಕ್ಯಾಟಗರಿ ಒನ್ ಅಂತ ಏರ್- ಏನಿರ್ತಾರೆ ಅವರಿಗೆಲ್ಲ ಫಾರ್ಟಿ ಫೈವ್ ಇರುತ್ತೆ. So fifty and forty five. So ಇದು ಮಿನಿಮಮ್ ಪರ್ಸೆಂಟೇಜ್ ಇದು. ಹಾಗೆಯೇ ಇಂಗ್ಲೀಷಲ್ಲೂ ಅಷ್ಟೇ, ಅವರು ಫಿಫ್ಟಿ ಪರ್ಸೆಂಟ್ ಮಾಡಿರಬೇಕಾಗತ್ತೆ. ಸೊ ಹಾಗೆ ಅಂದರೆ ಯಾರು ಯಾವೆಲ್ಲ ಸಬ್ಜೆಕ್ಟಲ್ಲಿ ಅಪಾಯಿಂಟ್ ಆಗಬೇಕು ಅಂತ ಅಂದ್ಕೊಂಡಿದ್ರೋ ಅವರು ಆ ಒಂದು ಪತ್ರಿಕೆಯಲ್ಲಿ ಒಂದು ಕನಿಷ್ಠ ಪರ್ಸೆಂಟೇಜನ್ನು ಅವರು ಹೊಂದಿರಬೇಕಾಗತ್ತೆ. ನೆಕ್ಸ್ಟು ಈಗ ಕನ್ನಡದಲ್ಲೂ ನಿಮಗೆ ಟ್ವೆಂಟಿ ಮಾರ್ಕ್ಸ್ ಅಂತ ಇದೆ. ಈಗ ಆ, ಈ ಪತ್ರಿಕೆಯಲ್ಲೇ I think ವಿಶೇಷವಾಗಿ ಕನ್ನಡ ಒಂದು ಪ್ಯಾಸೇಜ್ ಕೊಡ್ತಾರೆ ಮತ್ತು ವ್ಯಾಕರಣ ಇರುತ್ತೆ ಕಂಪ್ಲೀಟ್ ಆಗಿ, ಮತ್ತು ಕನ್ನಡಕ್ಕೆ ಸಂಬಂಧಪಟ್ಟಂಥ ಒಂದು ಬೋಧನಾಶಾಸ್ತ್ರಕ್ಕೆ ರಿಲೇಟೆಡ್ ಆಗಿ ಒಂದಷ್ಟು ಪ್ರಶ್ನೆಗಳು ಈ ಒಂದು ಪತ್ರಿಕೆಯಲ್ಲಿ ಇರುತ್ತೆ. ಇನ್ನು ನೆಕ್ಸ್ಟ್ ಇಂಗ್ಲೀಷ್ ಬಂದರೆ same as it is. English ಬಂದು ಇಪ್ಪತ್ತೈದು ಅಂಕಗಳಿಗಿರುತ್ತೆ. ಇಂಗ್ಲೀಷಲ್ಲೂ ಕೂಡ ಒಂದು ಪ್ಯಾಸೇಜ್ ಅಂತ ಇರುತ್ತೆ ನಿಮಗೆ, ಮತ್ತು ಪ್ಯೂರ್ಲಿ ಗ್ರಾಮ್ಯಾಟಿಕಲ್ ಕ್ವಶನ್ಸ್ ಇರುತ್ತೆ ಆ್ಯಂಡ್ ಅಲಾಂಗ್ ವಿತ್ ಪೆಡಾಗಜಿಗೆ ಸಂಬಂಧಪಟ್ಟಂತೆ ಕ್ವಶನ್ಸ್ ಇರುತ್ತೆ. ಆಲ್ಮೋಸ್ಟ್ ಎಲ್ಲದಕ್ಕೂ ಇರುತ್ತೆ. ಶೈಕ್ಷಣಿಕ ಮನೋವಿಜ್ಞಾನ, ಕನ್ನಡ ಮತ್ತು ಇಂಗ್ಲೀಷ್ ಈ ಮೂರು ಪತ್ರಿಕೆ ಏನಿದೆ, ಸೊ ಇಷ್ಟರಲ್ಲೂ ಜೊತೆಗೆ ಸೈನ್ಸಲ್ಲೂ ಕೂಡ ಇರುತ್ತೆ. ಪ್ರತಿಯೊಂದು ಪತ್ರಿಕೆಯಲ್ಲೂ ನಿಮಗೆ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ಕ್ವಶನ್ಸು ಇದ್ದೇ ಇರುತ್ತೆ. ನೆಕ್ಸ್ಟು ಜನರಲ್ ಸೈನ್ಸಿಗೆ ಬಂದ್ಬಿಟ್ರೆ, ಈವನ್ ನೀವು ಪ್ರೈಮರಿ ಲೆವೆಲಲ್ಲಿ ನೀವೇನು ಪ್ರಿಪ್ರೇಷನ್ ಮಾಡಿರ್ತೀರಾ, ನೀವು ಪಾಠ ಮಾಡಲಿಕ್ಕೆ ನೀವು ಟೀಚರ್ಸ್ ಆಗಿ, ಗೆಸ್ಟ್ ಟೀಚರ್ಸ್ ಆಗಿ ವರ್ಕ್ ಮಾಡಬೇಕಾದ್ರೆ ಅಷ್ಟು ಸಿಲೆಬಸ್ನ ನೀವು ಓದಬೇಕಾಗಿರುತ್ತೆ. ಕೆಲವೊಂದು ಸಲ ಕೆಲವೊಂದು ಹೈಸ್ಕೂಲ್ ಸಿಲೆಬಸ್ನು ಟಚ್ ಮಾಡಬೇಕಾಗುತ್ತೆ. ಹಾಗಾಗಿ and according to me, I think ನೀವು ಫೋರ್ತಿಂದ ಸ್ಟಾರ್ಟ್ ಮಾಡಿದ್ರೆ, ಫೋರ್ತ್ ಸ್ಟ್ಯಾಂಡರ್ಡಿಂದ ಅಪ್ ಟು ನನ್ನ ಪ್ರಕಾರವಾಗಿ ಸೊ ಏಯ್ತ್ ಅಥವಾ ನೈನ್ತ್ವರೆಗೂ ನೀವು ಮ್ಯಾಕ್ಸಿಮಮ್ ಟಚ್ ಮಾಡಿಬಿಟ್ರೆ ಆಲ್ಮೋಸ್ಟ್ ನಿಮ್ಗೆ ಎಲ್ಲ ಸಿಲೆಬಸ್ಸು ನೈಂಟಿ ಫೈವ್ ತೊಂಬತ್ತೈದು ಭಾಗ ಕವರ್ ಅಪ್ ಆಗಿಬಿಡುತ್ತೆ. ಸೊ ಆ ರೀತಿಯಲ್ಲಿ ನೀವು ಸ್ಟೇಟ್ ಒಂದು ಟೆಕ್ಸ್ಟ್ ಬುಕ್ಕನ್ನು ರೆಫರ್ ಮಾಡಬೇಕಾಗುತ್ತೆ. ಸೊ ಸೈನ್ಸಿಗೂ ಹಾಗೇ ಹೆಚ್ಚು ಕಡಿಮೆ ನಾಲ್ಕನೇ ತರಗತಿಯಿಂದ ಟಿಲ್ ಏಯ್ತ್ ನೈನ್ತ್ ತನಕ ಏನು ಸೈನ್ಸ್ ಇದೆ ಅಷ್ಟನ್ನು ನೀವು ರೆಫರ್ ಮಾಡಬೇಕಾಗುತ್ತೆ. ಈ ನೆಕ್ಸ್ಟು ಮ್ಯಾಥ್ಸಿಗೆ ಬಂದರೆ ಸೇಮ್ ಹಾಗೇನೆ, ಅಂದರೆ ನಾಲ್ಕನೇ ತರಗತಿಯಿಂದ and again till eighth or ninth standard ತನಕನೂ ನೀವು ಮ್ಯಾಥಮೆಟಿಕ್ಸನ್ನು, ಅಂದರೆ ತುಂಬ ಜನ ಅಲ್ಲಿ ಗೆಸ್ಟ್ ಟೀಚರಾಗಿ ವರ್ಕ್ ಮಾಡಿದರೆ ಅವರಿಗೆಲ್ಲ ಐಡಿಯಾ ಇರುತ್ತೆ ಹೆಂಗೆ ರೆಫರ್ ಮಾಡಬೇಕಂತ, ನೀವು ಅದನ್ನು ಅಭ್ಯಾಸ ಮಾಡಬೇಕಾಗುತ್ತೆ. ಆ್ಯಂಡ್ ಮ್ಯಾಥ್ಸಲ್ಲೂ ಕೂಡ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ಒಂದಷ್ಟು ಇಲ್ಲಿ ಕ್ವಶನ್ಸು ಅಲ್ಲಿ ಪ್ರಿಪೇರ್ ಮಾಡಿರ್ತಾರೆ ಕ್ವಶನ್ ಪೇಪರಲ್ಲಿ. ಇನ್ನು ಕಂಪ್ಯೂಟರ್ ಬಗ್ಗೆ ಹೇಳೋದಾದರೆ ಯೂಶಲಿ ಯಾವುದೇ ಒಂದು ರಿಕ್ರೂಟ್ಮೆಂಟಲ್ಲೂ ಈಗ ಕಂಪ್ಯೂಟರ್ ಅಂದರೆ ಒಂದು ಸಬ್ಜೆಕ್ಟ್ ಇದ್ದೇ ಇರುತ್ತೆ. I think ಒಂದು ಟೆನ್ ಮಾರ್ಕ್ಸ್ಗೋ, ಫಿಫ್ಟೀನ್ ಮಾರ್ಕ್ಸ್ಗೋ, ಟ್ವೆಂಟಿ ಮಾರ್ಕ್ಸು. ಇಲ್ಲಿ ಒನ್ ಟು ಫಿಫ್ತ್ ರಿಕ್ರೂಟ್ಮೆಂಟಲ್ಲಿ ಸೊ ಇಪ್ಪತ್ತೈದು ಅಂಕಗಳಿಗೆ ಈ ಕಂಪ್ಯೂಟರ್ ಪತ್ರಿಕೆಯನ್ನು ಇಟ್ಟಿರ್ತಾರೆ. ನೂರೈವತ್ತು ಅಂಕಗಳಲ್ಲಿ ಇಪ್ಪತ್ತೈದು ಮಾರ್ಕ್ಸ್ಗೆ ಈ ಒಂದು ಗಣಕಯಂತ್ರಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳು ಬಂದಿರುತ್ತೆ. ಇಲ್ಲಿ ಕಂಪ್ಯೂಟರ್ ಕ್ವಶನ್ಸ್ ಅಂತ ಬಂದಾಗ ನೀವು ಬೇಸಿಕ್ ಕಂಪ್ಯೂಟರ್ಸ್ ಬಗ್ಗೆ ತಿಳ್ಕೊಳ್ಬೇಕಾಗುತ್ತೆ, ಅಡ್ವಾನ್ಸ್ ಸಾಫ್ಟ್ವೇರ್ಸ್ ಬಗ್ಗೆ ನೀವು ಅಭ್ಯಾಸ ಮಾಡಬೇಕಾಗುತ್ತೆ, ಮತ್ತು ನುಡಿ ಇವುಗಳ ಬಗ್ಗೆ ಅಭ್ಯಾಸ ಮಾಡಬೇಕಾಗುತ್ತೆ. ಇನ್ನು ಅದನ್ನು ಬಿಟ್ಟರೆ generations of computers, input and output devices, ಮತ್ತು ಈಗ ರೀಸೆಂಟ್ಲಿ ಏನಾದರೂ ಬೆಳವಣಿಗೆ ಆದರೆ ಕಂಪ್ಯೂಟರ್ಸ್ ಬಗ್ಗೆ ಅವುಗಳನ್ನು ನೀವು ತಿಳ್ಕೊಳ್ಳೋ ಪ್ರಯತ್ನ ಮಾಡಬೇಕಾಗುತ್ತೆ. ಸೊ ಹಾಗಾಗಿ ಈ ಕಂಪ್ಯೂಟರ್ನ ಇಪ್ಪತ್ತೈದು ಅಂಕಗಳಿಗೆ ಈ ನೂರೈವತ್ತು ಅಂಕಗಳಲ್ಲಿ ಅದನ್ನು ಕೂಡ ಒಂದು ಪತ್ರಿಕೆಯಾಗಿ ಈ ಒಂದು ಒನ್ ಟು ಫಿಫ್ತ್ ರಿಕ್ರೂಟ್ಮೆಂಟಲ್ಲಿ ಇಟ್ಟಿರ್ತಾರೆ. ಇದಿಷ್ಟು ಸಾಧ್ಯವಾದಷ್ಟು ಸಂಕ್ಷಿಪ್ತವಾಗಿ ಹೇಳಿದೆ ನಿಮಗೆ. ಈಗ ನಾನು ಅದನ್ನು ಕ್ವಶನ್ ಪೇಪರ್ಸನ್ನು ಕಳಿಸಿದ್ರೆ ನಿಮಗೆ ಗೊತ್ತಾಗುತ್ತೆ ಒಂದು ಐಡಿಯಾ. ಸೊ ಯಾವ್ಯಾವ ಪತ್ರಿಕೆಗೆ ಹೇಗೆಲ್ಲ ಕ್ವಶನ್ಸನ್ನು ಅವ್ರು ಪ್ರಿಪೇರ್ ಮಾಡಿದ್ರೆ ಅಂತ. ಸೊ ಇನ್ನೊಂದ್ಸಲ ಹೇಳ್ತೀನಿ ನೋಡಿ. ಸಾಮಾನ್ಯ ಜ್ಞಾನ ಫಿಫ್ಟೀನ್ ಮಾರ್ಕ್ಸ್ ಇರುತ್ತೆ, ಶೈಕ್ಷಣಿಕ ಮನೋವಿಜ್ಞಾನ twenty five marks, Kannada twenty marks, English twenty five marks, general science twenty marks, mathematics twenty marks, ಒಂದು last one computer twenty five twenty five marks. ಇಷ್ಟನ್ನು ಆ್ಯಡ್ ಮಾಡಿದ್ರೆ ನಿಮಗೆ ನೂರ ಐವತ್ತು ಅಂಕಗಳಿಗೆ ಕೇವಲ ಒಂದೇ ಒಂದು ಪತ್ರಿಕೆ ಮಾತ್ರ ನಿಮಗೆ ಈ ಒನ್ ಟು ಫಿಫ್ತ್ ನೇಮಕಾತಿ ಪರೀಕ್ಷೆಯಲ್ಲಿ ಇರುತ್ತೆ. ಯಾವುದೇ ಕಾರಣಕ್ಕೂ ಇಲ್ಲಿ ಪ್ರತಿಯೊಂದು ಸಬ್ಜೆಕ್ಟ್ಗೂ ಪ್ರತ್ಯೇಕವಾಗಿ ಪೇಪರ್ಸ್ ಇರಲ್ಲ. ಯಾಕೆಂದರೆ D.ED ಟೀಚರ್ಸ್ ಅಂದರೆ ಅವರು ಎಲ್ಲ ಸಬ್ಜೆಕ್ಟ್ಸ್ನು ಟೀಚ್ ಮಾಡಬೇಕಾಗತ್ತೆ. ಹಾಗಾಗಿ ಅವರಿಗೆಲ್ಲ ಸೊ ಎಂಟೈರ್ ಎಲ್ಲ ಆಸ್ಪಿರೆಂಟ್ಸ್ಗೂ ಕೇವಲ ಒಂದೇ ಒಂದು ಪತ್ರಿಕೆಯನ್ನು ಅವರಿಗೆ ನೂರ ಐವತ್ತು ಅಂಕಗಳಿಗೆ ಇಟ್ಟಿರ್ತಾರೆ.